ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ಹೇಳಿ.
ಯೇಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಮತ್ತಾಯನ ಬರೆದ ಸುವಾರ್ತೆ 11ನೇ ಅಧ್ಯಾಯ 28ನೇ ವಚನ ನಾವು ಧ್ಯಾನ ಮಾಡೋಣ. ನನ್ನಲ್ಲಿ ಕಲಿತುಕೊಳ್ಳಿರಿ, Learn from me. ಈ ಒಂದು ವಾಕ್ಯ ಪ್ರತಿಯೊಬ್ಬ ಮಕ್ಕಳನ್ನ ಕೇಳ್ರಿ, ದೊಡ್ಡವ್ರನ್ನ ಕೇಳ್ರಿ, ಎಂತ ವಾಕ್ಯ ಇದು. ಇದು ಬರೀ ಸುವಾರ್ತೆ ವಾಕ್ಯ ಮಾತ್ರ ಅಲ್ಲ, ಇದು ವಿಶ್ವಾಸಿಗಳಿಗೂ ದೇವರು ಕೊಡ್ತಾ ಇರುವಂತ ವಾಕ್ಯ. ಯಾಕಂದ್ರೆ ಈ ವಾಕ್ಯದಲ್ಲಿ ನಾವು ನೋಡ್ತೀವಿ, ಓದ್ಕೊಳ್ಳೋಣ ಈ ಎರಡು ವಾಕ್ಯವನ್ನ, 28, 29, ಮತ್ತಾಯ 11. ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ರಿ, ನಾನು ನಿಮ್ಗೆ ವಿಶ್ರಾಂತಿ ಕೊಡ್ತೀನಿ. ನಾನು ಸಾತ್ವಿಕನೂ ದೀನ ಮನಸ್ಸುಳ್ಳವನು ಆಗಿರುವುದರಿಂದ ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಿಂದ ಕಲಿತುಕೊಳ್ಳಿರಿ. ಇಲ್ಲಿ ವಿಶ್ರಾಂತಿ ಕುರಿತು ಬರೆಯಲ್ಪಟ್ಟಿದೆ. ಅಂದ್ರೆ ವಿಶ್ರಾಂತಿ ಎಲ್ಲಿ? ಹೃದಯದಲ್ಲಿ. ವಿಶ್ರಾಂತಿ ಅಂದ್ರೇನು? ಅಪ್ಪ, ಇದನ್ನ ನಾನು ಮಾಡಿ ಮುಗಿಸ್ದೆ, ಅಪ್ಪ ಇದು ನಿಜವಾಗ್ಲೂ I am resting ಎಂಬುದಾಗಿ ನಾವು ಹೇಳುವಂತ ಒಂದು ಮಾತು. ಇದೆಲ್ಲಿ? ಆತ್ಮದಲ್ಲಿ, ಹೃದಯದಲ್ಲಿ. ಯಾಕೆ ಅನೇಕ ವಿಶ್ವಾಸಿಗಳಿಗೆ ವಿಶ್ರಾಂತಿ ಇಲ್ಲ? ಏಕೆ ಅನೇಕ ವಿಶ್ವಾಸಿಗಳಿಗೆ ವಿಶ್ರಾಂತಿ ಇಲ್ಲ ಎಂಬುದಾಗಿ ಇಲ್ಲಿ ನಾವು ನೋಡುವಾಗ ಅದೇನ್ ತಿಳಿಸ್ತದೆ? ಕಲಿತುಕೊಳ್ಳಕ್ಕೆ ಅನೇಕರು ಗೊತ್ತಿಲ್ಲ, ಕಲಿಯೋದಕ್ಕೆ ಅನೇಕರಿಗೆ ಗೊತ್ತಿಲ್ಲ. ಕಲಿತುಕೊಳ್ಳಬೇಕಾದ್ರೆ ಕುಳಿತುಕೊಳ್ಳಬೇಕು. We need to be teachable and we need to learn. ನಾನು ಸಾತ್ವಿಕನು ದೀನ ಮನಸ್ಸುಳ್ಳವನು ಆಗಿರುವುದರಿಂದ ನನ್ನ ನೊಗವನ್ನ ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಿಂದ ಕಲಿತುಕೊಳ್ಳ್ರಿ. ಪ್ರತಿದಿನ ಯೇಸು ಸ್ವಾಮಿ ಯಾವ ರೀತಿ ಜೀವಿಸಿದ್ರು, ನಡೆದ್ರು, ಮಾತಾಡಿದ್ರು ಅದನ್ನು ಕಲ್ತ್ಕೊಳ್ಬೇಕು. ಎಷ್ಟೋ ಜನಕ್ಕೆ ಕಲಿಯಕ್ಕೆ ಇಷ್ಟ ಇಲ್ಲ, ಎಷ್ಟೋ ಜನಕ್ಕೆ ಬರೀ ಮಾತಾಡಕ್ಕೆ ಇಷ್ಟ. ಚಿಕ್ಕವರಿಂದಲೂ ಕಲಿಬೇಕು, ದೊಡ್ಡವರಿಂದಲೂ ನಾವು ಕಲಿಯೋರಾಗಿರ್ಬೇಕು. ಪ್ರಿಯರೇ, ನೀವು ಕಲಿತುಕೊಳ್ಳ್ರಿ. ಪ್ರತಿದಿನ ಯೇಸುವಿನ ಪಾದದ ಬಳಿಯಲ್ಲಿ ಕುಳಿತು ಕಲಿತುಕೊಳ್ಳ್ರಿ. ಆಗ ನಿಮ್ಮ ಹೃದಯಕ್ಕೆ ವಿಶ್ರಾಂತಿ ಸಿಗ್ತದೆ. ಇವತ್ತು ಕಷ್ಟಪಡ್ತಾ ಇದ್ದೀರಾ, ಯಾವುದಾದ್ರೂ ವಿಷಯದಲ್ಲಿ ಹೊರೆ ಹೊತ್ತಿದ್ದೀರಾ, ಈ ಭಾರ ನಿಮ್ಮ ಕೈನಲ್ಲಿ ಹೊರಕ್ಕೆ ಆಗ್ತಾ ಇಲ್ಲ ಎಂಬುದಾಗಿ ನೀವು ಹೇಳ್ತಾ ಇದ್ದೀರಾ. ಸ್ಟೂಡೆಂಟ್ಸ್ ಇರ್ಬೋದು, ವಿದ್ಯಾರ್ಥಿ ವಿದ್ಯಾರ್ಥಿನಿ ಇರ್ಬೋದು, ಟೀಚರ್ಸ್ ಇರ್ಬೋದು, ಅಥವಾ ರಾಜಕೀಯದಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ವಿವಿಧವಾದ ಡಿಪಾರ್ಟ್ಮೆಂಟ್ಗಳಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಒಂದ್ ವೇಳೆ ಸೇವೆ ಮಾಡ್ತಾ ಇರೋರು ಇರ್ಬೋದು. ನನಗೆ ಗೊತ್ತಿಲ್ಲ ಯಾವ್ಯಾವ ರಂಗದಲ್ಲಿ ನೀವೆಲ್ಲರೂ ಪ್ರಿಯರೇ, ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ಕಷ್ಟಪಡ್ತಾ ಇದ್ದೀರಾ, ಹೊರೆ ಹೊತ್ತಿದ್ದೀರಾ, ಇದನ್ನ ಎಷ್ಟೇ ಮಾಡಿದ್ರು ನನಗೆ ವಿಶ್ರಾಂತಿ ಇಲ್ವಲ್ಲ ಎಂಬುದಾಗಿ ಅಂದ್ಕೊಳ್ತಾ ಇದ್ದೀರಾ. ಭಯ ಪಡ್ಬೇಡಿ. ಇವತ್ತು ಏನ್ ಮಾಡ್ರಿ, ಒಂದು ತೀರ್ಮಾನ ಮಾಡಿ, ಯೇಸುವಿನ ಪಾದದಲ್ಲಿ ಕುಳಿತು ಕಲಿತುಕೊಳ್ಳ್ರಿ, ಮತ್ತೆ ಬೇರೆಯವರಿಂದಲೂ ಕಲೀರಿ. ಆಗ ಕರ್ತನು ಖಂಡಿತವಾಗಿ ನಿಮಗೆ ವಿಶ್ರಾಂತಿಯನ್ನ ಕೊಡ್ತಾರೆ. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ಹೌದಪ್ಪ, ಅನೇಕರು ಇವತ್ತು ಅನೇಕ ವಿಷಯಗಳಲ್ಲಿ ವಿಶ್ರಾಂತಿ ಇಲ್ಲದೆ ಹೋಗಿದ್ದಾರೆ. ಅವರೆಲ್ರಿಗೂ ನೀನು ಕೃಪೆ ತೋರಪ್ಪ, ಎಲ್ಲರಿಗೂ ನೀನು ವಿಶ್ರಾಂತಿ ಕೊಡಪ್ಪ, ಒಬ್ಬೊಬ್ಬರನ್ನು ನೀನು ಬಲಪಡಿಸಿ ನಡೆಸಪ್ಪ. ಯಾರ್ಯಾರಿಗೆ ವಿಶ್ರಾಂತಿ ಇಲ್ವೋ ಅವರೆಲ್ರಿಗೂ ವಿಶ್ರಾಂತಿ ಕೊಡಪ್ಪ. ನಿನ್ನಿಂದ ಕಲಿಯುವಾಗಿ ಎಲ್ಲರಿಗೂ ಕೃಪೆ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು, ಅಲ್ಲಿಂದೇಸು ಸ್ವಾಮಿ ಬಾರುವಾತನು. ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.